ಪುಟ್ಟಿ, ಅಲ್ಲೋಡ್ ತಾತ ಮಕ್ಕಳತೈತೆ, ನಾವ್ ಎಸ್ಕೇಪ್ ಆಗೋಣ ಬಾ. ಹ್ಞೂ ಬೇಡ ಗುಂಡ, ಹೇಳ್ದಂಗ್ ಹೋದ್ರ ಅಜ್ಜಿ ಅಮ್ಮ ಅದು ಬೈತಾರ. ಅವ್ರು ಇಲ್ಲ ಅಲ್ಲ, ದೇವಸ್ಥಾನಕ್ ಪಟ್ನಕ್ ಹೋಗಿದಾರ, ಬರೋದ್ ಲೇಟ್ ಆಕೇತೆ. ಅಷ್ಟ್ರ ಮಟ್ಟ ನಾವು ಹೋಗಿ ಆಡ್ ಬರಂಬ, ಅಜ್ಜ ಹಿಂಗೋ ಮಕ್ಕೊಳತೈತೆ. ಆದ್ರೂ ಹೇಳ್ದಂಗ್ ಹೋಗೋದ್ ಬೇಡ ಗುಂಡ, ಅಜ್ಜ ಅವಾಗ್ಲೇ ಏನ್ ಹೇಳ್ತೆ, ಎಲ್ಲೂ ಹೋಗ್ಬೇಡ್ರಿ, ಇಲ್ಲ ಮನೆ ಮುಂದನ ಆಟ ಆಡ್ರಿ ಅಂತ ಹೇಳೈತೆ. ಹ್ಞೂ ಹೇಳೈತ್ ಪುಟ್ಟಿ, ಆದ್ರೆ ತಾತ ಮಕ್ಕೊಳತೈತ್ ನೋಡಲ್ಲಿ, ಗೊತ್ತಾಗೋದಿಲ್ಲ ನಾವ್ ಹೋಗಿದ್ದು. ಇಲ್ಲ ಎಲ್ಲಾದ್ರ ಲಕ್ಷ್ಮಿ ಅಕ್ಕರ ಮನೆತಾಗ ಹೋಗಿರ್ಬೇಕಂತ ಸುಮ್ನಾಕೈತೆ. ಬಾ ಪುಟ್ಟಿ ಹೋಗೋಣ, ನಂಗ ಅವಾಗಿಂದ ಇಲ್ಲ ಆಡಾಡ್ ಬ್ಯಾಸ್ರ ಬರತೈತೆ, ಬಾ ಜಲ್ದಿ ಹೋಗೋಣ. ಹ್ಮ್ ಆತಿರು, ಹೇಳ್ದಂಗ ಹೋಗೋದ್ ಬೇಡ, ತಾತಂಗೆ ಹೇಳ ಹೋಗೋಣ. ತಾತ ಅಯ್ಯೋ ಸುಮ್ನಿರ್ ಪುಟ್ಟಿ, ಮತ್ ತಾತ ಎದ್ರ ಕಳ್ಸೋದಿಲ್ಲ ನೋಡು. ಹಂಗೇನಿಲ್ಲ ಬಿಡೋ ಗುಂಡ, ಕಳಿಸ್ತೈತ್, ಸುಮ್ನಿರ್ ನೀನ್. ತಾತ.
ಹಾಂ ಹೇಳ ಪುಟ್ಟಿ, ಏನ್ ಆಟ ಆಡತ್ತೀರಿ?
ಹ್ಞೂ ತಾತ, ಆಟ ಆಡತ್ತೀವಿ. ನಿಂಗ್ ನಿದ್ದೆ ಬರತೈತೆ?
ಆ, ನಿದ್ದೆ ಬರಾತಿಲ್ಲವ, ಗಾಳಿ ಭಾಳ ಐತೆ, ಅದಕ್ಕೆ ಕಣ್ಣು ಮುಚ್ಕೊಂಡು ಏನೋ ಯೋಚನೆ ಮಾಡಾತಿದ್ನಿ. ಆತಾತ, ನಿಮ್ಗೆ ಊಟಕ್ಕೆ ನೀಡ್ ಕೊಡ್ಲಿ?
ಇಲ್ಲ ಬೇಡ, ಹೊಟ್ಟೆ ಹಸ್ದಿಲ್ಲ ಇನ್ನು ನಮ್ಗೆ.
ಹೊಟ್ಟೆ ಹಸ್ತಿಲ್ಲ ಅಂದ್ರ ಇದು ಕಲ್ಲಂಗಡಿ ಹಣ್ಣು ಐತಿ, ಕೊಯ್ದು ಕೊಡ್ತೀನಿ, ತಿಂತೀರಿ?
ಹ್ಞೂ ಬೇಡ ಅಜ್ಜ, ನಾವ್ ಲಕ್ಷ್ಮಿ ಅಕ್ಕರ ಮನೆಗೆ ಆಟ ಆಡಕ್ ಹೋಗ್ತೀವಿ.
ನಿಮ್ಮ ಅಜ್ಜಿ ಎಲ್ಲಿಗೂ ಕಳಿಸ್ಬೇಡ ಅಂತ ಹೇಳೋಗೈತ್ ನನಗೆ. ಅದಕ್ಕೆ ಮತ್ತೆ ನೋಡಿ, ನಾನು ಅಲ್ಲಿ ಅಂಗಡಿ ಹತ್ರ ಹೋಗೋನಿದ್ನಿ, ಇಲ್ಲ ಕುಂತೀನಿ ನಿಮ್ಮ ಜೋಡಿ ಕಾಯ್ಕೊಂತ. ಇನ್ನೂ ಹನ್ನೆರಡು ಗಂಟೆ ಆಗಾಕ ಟೈಮ್ ಐತೆ. ಹನ್ನೆರಡು ಗಂಟೆಗೆ ಬಸ್ಸಿಗೆ ಬಂದ್ರೆ ನಿಮ್ಮ ಅಜ್ಜಿಗೆ ಹೇಳಿ ಹೋಗುವಂತ್ರಿ ತಗೋರಿ. ಈಗ ಎಲ್ಲಿ ಬೇಡ, ಮತ್ತೆ ಬಂದ್ರೆ ನಂಗೆ ಬೈತೈತಿ ನಿಮ್ಮ ಅಜ್ಜಿ, ಯಾಕೆ ಬಿಸ್ಲಾಗ ಕಳಿಸಿದೆ ಹುಡುಗರಿಗಂತ. ಬೇಡ ಬೇಡ, ಇಲ್ಲ ದ್ರಾಕ್ಷಿ ಹಣ್ಣು ಎಲ್ಲ ಹಣ್ಣಿದಾವ, ಅನಾನಸ್, ಯಾವ್ದು ಕೊಯ್ದು ಕೊಡ್ಲಿ ಹೇಳ್ರಿ, ಕೊಯ್ದು ಕೊಡ್ತೀನಿ.
ಯಾವನ್ನು ಬೇಡ ಅಜ್ಜ.
ಮತ್ತೇನ್ ಬೇಕು ನಿಮ್ಗೆ? ಹಣ್ಣು ಬೇಡ ಅನ್ನತ್ತೀರಿ, ಊಟಾನು ಬೇಡ ಅನ್ನತ್ತೀರಿ. ಆತ ತಗೋರಿ, ಮತ್ತೆ ಆಟ ಆಡ್ತೀರಿ, ಆಟ ಆಡ್ರಿ ನೀವು. ನಾನು ಒಂದ್ ಸ್ವಲ್ಪ ತುಡ್ಕೋತೀನಪ್ಪಯ್ಯ, ಕನ್ಯಾಕು ಭಾಳ ಉರಿಯದಾವ, ಹಂಗ ನಿದ್ದೆ ಹತ್ತೋದಿಲ್ಲ, ಒಂದ್ ಸ್ವಲ್ಪ ತುಡ್ಕೋತೀನಿ.
ನಿಂಗ್ ನಿದ್ದೆ ಬರತೈತಂದ್ರ ಉಲ್ಟ್ಕೋ ಅಜ್ಜ, ನಾವ್ ಹೋಗ್ತೀವಿ. ನಾವ್ ಇಲ್ಲಿದ್ರ ಮತ್ತೆ ಎಲ್ಲ ಗದ್ಲ ಮಾಡ್ತೀವಿ, ನಿಂಗ್ ನಿದ್ದೆನ ಹತ್ತೋದಿಲ್ಲ. ಅದಕ್ಕ ಇಲ್ಲ ಯಾಕೆ ಸುಮ್ನೆ ನಿಂಗ್ ತೊಂದ್ರೆ, ನಾವ್ ಹೋಗ್ಲಾ?
ಹ್ಞೂ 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 ನಂಗೆ ಏನು ಗದ್ಲ ಅನ್ಸೋದಿಲ್ಲ, ನೀವು ಆಟ ಆಡೋದು ಕೇಳ್ಕೊಂತ ಮಕ್ಕೋತೀನಿ ನಾನು. ಏನು ಗದ್ಲ ಅನ್ಸೋದಿಲ್ಲ, ಆಟ ಆಡ್ರಿ ನೀವು. ಎಲ್ಲಿ ಮಕ್ಕೊಂಡ್ರ ಹೋಗ್ತಾರ ಏನೋ ಅನ್ಸತೈತಿವ್ರಿ. ಇಲ್ಲ ಅದ ಬ್ಯಾಡ ತಡಿ, ಮಕ್ಕೊಳ್ಳೋದ ಬೇಡ, ಮತ್ತು ಬಿಸ್ಲಾಗ ಎಲ್ಲಿ ಕಳಿಸಿದೆ ಅಂತ ಈಕಿ ಬಂದು ಬೈಯೋದು ಯಾಕೆ ಬೇಕು? ಆತಾತ, ನಾನು ಮಕ್ಕೊಳ್ಳೋದಿಲ್ಲ, ಆಟ ಆಡ್ರಿ, ನಿಮ್ದು ಆಟ ಆಡೋದು ನೋಡ್ತೀನಿ ನಾನು.
ನೋಡಲ್ಲಿ ಮಕ್ಕೊಳ್ಳೋದಿಲ್ಲ ಅನ್ನತೈತಿ, ಈಗ ಹೋಗಾಕ ಆಗೋದಿಲ್ಲ. ಬ್ಯಾಡ್ ಬಿಡು, ಹೋಗೋದಿಲ್ಲ, ಆಟ ಆಡೋಣಂತೆ. ನಿಂಗ್ ಹೇಳೋದು ಆತ ತಗೋ.
ಪುಟ್ಟಿ ಗುಂಡ, ಏನದು ಗುಸು ಗುಸು ಪಿಸು ಪಿಸು? ನನ್ ಮಕ್ಕೊಂಡಾಗ ಹೋಗೋಣಂತ ಪಿಲಾನ್ ಮಾಡತ್ತೀರಿ?
ಇಲ್ಲ ಅಜ್ಜ, ಅದ ಹೋಮ್ವರ್ಕ್ ಐತೆ, ಈಗ ಆಟ ಆಡೋಣೇನು ಹೋಮ್ವರ್ಕ್ ಬರ್ಕೊಳ್ಳೋಣ ಅಂತ ಕೇಳಾತಿದ್ನಿ ಪುಟ್ಟಿ ಹತ್ರಕ್ಕೆ.
ಹೌದೇನ? ನಾನು ಎಲ್ಲಿ ಹೋಗೋದು ಪಿಲಾನ್ ಮಾಡತ್ತೀರೇನೋ ಅನ್ಕೊಂಡಿದ್ನಿ. ನೋಡಪ್ಪ, ಎಷ್ಟು ಚೆನ್ನಾಗಿದ್ದಾರೆ ನನ್ನ ಮೊಮ್ಮಕ್ಕಳು. ಆಟ ಆಡ್ರಿ ಅಂದ್ರೆ ಬರ್ಕೊಳ್ಳೋದು ಮಾತಾಡತ್ತೀರಿ. ಬ್ಯಾಡ ಬ್ಯಾಡ, ಈಗ ಬಿಸ್ಲಾಗ ಎಲ್ಲಿ ಸೆಕ್ಯಾಗ ಬರ್ಕೊಂಡ್ ಕುಂದಿರ್ತೀರಿ, ಈಗ ಆಟ ಆಡ್ರಿ, ಆಮೇಲೆ ನಿಮ್ಮ ಅಮ್ಮ ಅದು ಬಂದ್ಮೇಲೆ ಬರ್ಕೊಳ್ಳೋದ್ರಿ.
ಗುಂಡ ನೀನಂತೂ ಸುಮ್ನಿರ್ ಪುಟ್ಟಿ, ಮತ್ ನಾವ್ ಸುಳ್ಳು ಹೇಳಾತೀವಿ ಅಂತ ಗೊತ್ತಾದ್ರೆ ಅಜ್ಜ ಬೈತೈತ್ ನೋಡು.
ಆತ ತಗೋರಿ, ಆಟ ಆಡ್ರಿ ನೀವು. ಹರೇ ರಾಮ್ ಕೃಷ್ಣ.
ಹ್ಮ್ ತಾತ ಮಕ್ಕೊಂತೀಗ ಏನ್ ಮಾಡೋದು? ಏನ್ ಮಾಡೋದಂದ್ರ ಬಾಲ್ ಆಟ ಆಡೋಣ ಬಾ. ಸೈಕಲ್ ಅದ್ ಕಟ್ಟೆ ಮ್ಯಾಗ ಇಟ್ ಬಾ ಹೋಗಿಲ್ ಜಾಗ ಆಗೋದಿಲ್ಲ ಸೈಕಲ್ ಆಟ ಆಡೋದಕ್. ಹ್ಮ್ ಹ್ಮ್ ನನ್ ಸೈಕಲ್ ಮೇಲೆ ನಿಂತ್ಕೊಂಡ ಬಾಲ್ ಒಸಿತೀನಿ, ನೀನ್ ಆ ಕಡೆಯಿಂದ ಒಸಿ. ಹಂಗ್ ಸರಿ ಹೋಗೋದಿಲ್ಲ ಗುಂಡ, ನಾನ್ ಈ ಕಡೆಯಿಂದ ಎಸ್ತರ ನಿನ್ ಸೈಕಲ್ ಮೇಲೆ ನಿಂತ್ಕೊಂಡ ಕ್ಯಾಚ್ ಹಿಡಿತಿ? ಹ್ಮ್ ಹಿಡಿತೀನಿ. ಹ್ಮ್ ಆತ್ ತಗೋ, ನಿನ್ ತುಳಸಿ ಕಟ್ಟೆ ಹತ್ರಕ್ ನಿಂತ್ಕೊಂಡ್ ನಾನು ಆ ಕಡೆ ತಾತನ ಹತ್ರಕ್ ನಿಂತ್ಕೋತೀನಿ. ಹ್ಮ್ ಸರಿ ಬಾ. ಬೂಮ್ ಬೂಮ್ ಪೀಕ್ ಪೀಕ್ ಬೂಮ್. ಹ್ಮ್ ಬಾಲ್ ಎಸಿ ಪುಟ್ಟಿ ಈಗ. ಹ್ಮ್ ಎಸೆಯತೀನಿ. ಒಂದೇ ಇಟ್ಟ ಹಿಡಿಬೇಕು ನೀನ್ ಕ್ಯಾಚ್, ಇಲ್ಲ ಅಂದ್ರೆ ಸೈಕಲ್ ಹೋಗಿ ಕಟ್ಟೆ ಮ್ಯಾಗ ಇಟ್ಟು ಬರ್ಬೇಕು ನೀನು. ಈಗ ಹೇಳತ್ತೀನಿ, ನೀನ್ ಮತ್ತೆ ಸೈಕಲ್ ತಗೊಂಡು ಆಟ ಆಡ್ತೀನಿ ಅಂದ್ರೆ ನಾನು ಬರೋದಿಲ್ಲ, ಹೋಗಿ ಹೋಮ್ವರ್ಕ್ ಮಾಡ್ಕೋತೀನಿ ನನ್ನೊಂದು. ಇಲ್ಲ ತಗೋ ಪುಟ್ಟಿ, ಎಸಿ ನಿನ್ನ ಹಿಡಿತೀನಿ. ಹ್ಮ್ ಆತ. ಹ್ಮ್ ಹ್ಮ್ ಏ ಬಾಲ್ ಕ್ಯಾಚ್ ಹಿಡಿದ್ನಿ ಹಿಡಿದ್ನಿ. ಹ್ಞೂ ನೋಡ್ ಪುಟ್ಟಿ ಹೆಂಗ್ ಹಿಡಿದ್ನಿ ನಾನು. ಹ್ಮ್ ಒಂದ್ಸಲ ಹಿಡ್ದಿ, ಆಮ್ಯಾಗ ಆತಾತ. ಬಾಲ್ ಮೇಲ್ ಜಿಗ್ಯಾಕ್ ಹೋಗ್ಬೇಡ ಗುಂಡ. ಇನ್ನೊಂದ್ಸಲಕ್ಕೂ ಹಿಡಿತೀನಿ ಪುಟ್ಟಿ, ನೋಡ್ತಾ ಇರು. ಆತಾತ್, ನಾನು ಎಸೆಯತೀನಿ, ನೀನು ನನ್ನಂಗ್ ಜಿಗದ್ ಕ್ಯಾಚ್ ಹಿಡಿ ನೋಡೋಣ. ಹ್ಮ್ ಆತ್ ತಗೋ. ಜೈ ಶ್ರೀರಾಮ್. ಹ್ಮ್. ಏ ನಾನು ಹಿಡಿದ್ನಿ ಗುಂಡ, ಹುರ್ರೇ. ಆದ್ರೂ ನನ್ನಂಗ್ ಕ್ಯಾಚ್ ಹಿಡ್ದಿಲ್ಲ ನೀನು. ನಾನ್ ಮೆಲ್ಲಕ್ ಬಿಸಾಕಿದ್ನಿ, ಅಲ್ಲ ಹತ್ರಕ್ಕ ಬಂದಿತ್ತ, ಹಂಗಾಗಿ ಕ್ಯಾಚ್ ಹಿಡ್ದಿ ನೀನು. ಅಷ್ಟೇ ಅಷ್ಟೇ. ನೋಡಿ ಹಿಂಗ್ ಮಾಡ್ತಿ ಅಂತನೂ ನಾನು ಆಟ ಆಡಕ್ ಬರೋದಿಲ್ಲ ಗುಂಡ. ನಾನು ಕ್ಯಾಚ್ ಹಿಡ್ದಿನಿ, ನೀನ್ ಎಷ್ಟ್ ಜೋರಾಗಿ ಬಿಸಾಕಿದ್ದಿ ಗೊತ್ತೈತೆ. ಇರ್ಲಿ ತಗೋ, ಈಗ ಹಂಗ್ ಮಾಡೋದಿಲ್ಲ ಇನ್ ಮುಂದೆ. ಹ್ಮ್ ಎಸಿ ಎಸಿತೀನಿ, ಮೊದ್ಲು ಸೈಕಲ್ ಇಡು ಹೇಳ್ತೀನಿ. ಸೈಕಲ್ ಬೇಕು ಪುಟ್ಟಿ ನನಗ, ಎಸಿ ನಿನ್ ಕ್ಯಾಚ್ ಹಿಡಿತೀನಿ ನಾನು. ಜಗಮಂಡ ಹೇಳಿದ್ ಮಾತು ಎಲ್ಲಿಂದ ಕೇಳ್ಬೇಕು ಇವನ್? ಹ್ಮ್ ತಂದ ಆಗ್ಬೇಕು. ಹ್ಮ್ ತಗೋ. ಹ್ಮ್ ಹ್ಮ್ ಏ ಬಂತು ಬಂತು. ಅಯ್ಯೋ ಹೋಯ್ತು. ಏ ಹೋಗ್ಬಿಟ್ಟೆ, ಅಷ್ಟ್ ಜೋರಾಗಿ ಬಿಸಾಕಿದ್ರೆ ನಾನು ಹೆಂಗ್ ಹಿಡಿಬೇಕು? ನೋಡಲ್ಲ, ಆ ಕಡೆ ಹೋಯ್ತು, ನೀನ ತಗೊಂಡ್ ಬಾ ಹೋಗು. ಅದ್ ಹೆಂಗ್ ಹಾಕಿದ್ ಗುಂಡ, ನಿನ್ ಕಡೆಗ್ ಬಿದ್ದೈತದ ಬಾಲ್ ಅಂದ್ರೆ ನೀನ ತಗೊಂಡ್ ಬರ್ಬೇಕು. ಇಲ್ಲ ಬಿದ್ದಿದ್ರೆ ತಗೊಂಡ್ ಬರ್ತಿದ್ನಿ, ಅದ್ ಅಷ್ಟ್ ದೂರ ಇತ್ತಲ್ ಕಡೆಗ್ ಹೋಗ್ ಬಿದ್ದೈತೆ, ನೀನ ಹೋಗ್ ತಗೊಂಡ್ ಬಾ ಹೋಗು. ಅಷ್ಟ್ ಜೋರಾಗಿ ಹಾಕಂತ ನಾನ್ ಹೇಳಿದ್ನಿ ನಿನ್ಗ. ಹಾ ತಗೋ, ತಗೊಂಡ್ ಬರ್ತೀನಿ. ಆದ್ರೆ ನಾನ್ ಮತ್ತೆ ಆಟಕ್ ಬರೋದಿಲ್ಲ ನೋಡು, ನಂಗೆ ಹೋಮ್ವರ್ಕ್ ಐತೆ, ನಾನ್ ಮಾಡ್ಕೋತೀನಿ. ಹ್ಮ್ ಆ ತಗೋ, ನಾನ್ ಸೈಕಲ್ ಆಟ ಆಡ್ತೀನಿ, ನೀನ್ ಹೋಮ್ವರ್ಕ್ ಮಾಡು. ಹ್ಮ್ ಹಾ ತಗೋ, ಇನ್ಮೇಲೆ ಆಟಕ್ ಕರಿ ನಂಗೆ, ಅವಾಗ ಹೇಳ್ತೀನಿ ನೀನು. ಕರೆಯೋದಿಲ್ಲ ಹೋಗು. ಬೂಮ್ ಟಿಕ್ ಟಿಕ್ ಕಿಕಿ ಬೂಮ್ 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 ಬೂಮ್. ಈ ಅಜ್ಜ ಅಂತೂ ಇಲ್ಲಿ ಮಧ್ಯಕ್ಕ ಆಗೈತೆ, ಅಲ್ಲಿವರೆಗೂ ಹೋಗ್ ಬರ್ಬೋದಾಗಿತ್ತು. ಈಗ ಏನ್ ಮಾಡೋಣ, ಇಷ್ಟು ಜಾಗದಲ್ಲಿ ಆಟ ಆಡ್ಬೇಕು. ಹ್ಮ್ ಅಜ್ಜ.
ಹಾ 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 ಆಟ ಆಡ್ರಿ, ಇಲ್ಲ ಆಟ ಆಡ್ರಿ.
ಗುಂಡ ತಗೋ ನಿನ್ ಬಾಲ್. ಹ್ಮ್ ಕೊಡಿಲಿ.
ಅಷ್ಟು ಸಣ್ಣ ಕುಡ್ಗೋಲ್ ತಗೊಂಡಿ ಕೊಯ್ಯಾಕಾದ್ರ ಬರ್ತೈತದ, ದೊಡ್ಡ ತಗೋಬೇಕಿಲ್ಲ.
ದೊಡ್ಡ ಕುಡುಗೋಲ್ ಮನ್ಯಾಗ ಎಲ್ಲಿದಾವ ಇಲ್ಲಿ? ಉಷ್ಟು ಒಯ್ದು ಕೊಟ್ಟಿಗ್ಯಾಗ ಇಟ್ಟು ಬಂದಿಲ್ಲ ಅವು ಭತ್ತ ಕೊಯ್ಯಾಕಂತೆ. ಅಲ್ಲ ಇದಾವು ಮತ್ತೆ ತಂದು ಇಲ್ಲ ನೀವು. ಇದು ಅಡಿಗೆ ಮನ್ಯಾಗ ಹೇಳೋದು, ಇದು ಸಣ್ಣದೈತಿ ಈರುಳ್ಳಿ ಕೊಯ್ಯೋದು. ಚಾಕು ನಿನ್ ಕೊಯ್ಯಾಕ ಸರಿ ಹೋಗೋದಿಲ್ಲ ನನ್ಗೆ. ಅವ ಚಾಕು ಇಂದಾದ್ರ ನಾನು ಕೊಯ್ತೀನಿ ಕೊಡ್ಬೆ. ಬ್ಯಾಡ ಬೇಡವ, ಕೊಯ್ತೀನಿ ತಗೋ ನಾನು. ಅದೇನು ಈರುಳ್ಳಿ ಅನ್ಕೊಂಡು ಕೊಯ್ಯಾಕ? ಒಂದ್ ದಿನಕ್ಕೂ ಈರುಳ್ಳಿ ಕೊಯ್ದು ಗೊತ್ತಿಲ್ಲ ಈಕಿಗೆ, ಕಲ್ಲಂಗಡಿ ಏನು ಕೊಯ್ತಾಳಂತೆ. ಅರ್ಧ ಅಷ್ಟ ತಿನ್ನೋನೀಗ, ಒಂದು ಅರ್ಧ ಕೊಯ್ದು ಕೊಡ್ತೀನಿ. ಒಂದು ಪಾತ್ರೆಯಾಗ ಹಾಕಿ ಮುಚ್ಚಿಟ್ಟು ಬಾ ಹೇಳ್ತೀನಿ.
ಅಯ್ಯಯ್ಯ, ಮೊದ್ಲು ಕೊಯ್ ಆದ್ರ ಕೊಯ್, ಆಮೇಲೆ ಇಟ್ಟು ಬರ್ತಾಳ ಅಲ್ಲಿ. ಅರ್ಧ ಇಟ್ಟು ತಿಂದ ಆಮೇಲೆ ಇಟ್ರೆ ಆಗೋದಿಲ್ಲ. ಅದೇನು ಅರ್ಜೆಂಟ್ ಐತಿ ಪಾತ್ರೆ ಗಿಡಕ್?
ಕೊಯ್ದು ಹಂಗ ಇಟ್ರೆ ನೊರ್ಚ್ ಕುಂದಿರ್ತಾವ. ಅದ್ರ ಮ್ಯಾಗ ಏನು ಎಷ್ಟೊತ್ತಾಕೈತೆ ಅಡಿಗೆ ಮನ್ಯಾಗ ಹೋಗಿಟ್ಟು ಬರಾಕ? ಒಟ್ಟ ಮಗಳಿಗೆ ಏನು ಬಿಗಿ ಕೆಲಸ ಹೇಳಂಗಿಲ್ಲ, ತಮ್ಮ ಬಂದ ಬಿಡ್ತಾರ ಹಂಗ. ಆ ತಗೋಬೇವ, ನಾನೇ ಇಟ್ಟು ಬರ್ತೀನಿ, ಮೊದ್ಲು ಕೊಯ್ ನೀನು. ನಾನು ಈಚೆಗೆ ನೀವಿಬ್ರು ಯಾಕೆ ಜಗಳ ಆಡತ್ತೀರಿ? ಅಪ್ಪ ನೀನ್ ಸುಮ್ನಿರು.
ಏ ಇಲ್ಲವ, ಜಗಳ ಆಡತಿಲ್ಲ ನಾವು, ಆಮೇಲೆ ಇಟ್ಟು ಬರ್ತಾಳ ತಗೋ ಅಂತ ಹೇಳತ್ತೀನಿ ನಾನು. ಆತಾತ ಮಂಜಿ, ಕೊಯ್ಯದ್.
ಹ್ಞೂ ಹ್ಞೂ ಆ ತಗೋರಿ. ದೊಡ್ಡದೈತೆ ನೋಡಾಕೇನು, ಒಳಗೆ ಹೆಂಗೆ ಹೆಂಗೈತೆ ಏನು. ಆಯಿ ಹ್ಞೂ ಹಣ್ಣು ನೋಡವ ಎಷ್ಟು ಕೆಂಪಗೈತೆ. ನಾನೆಲ್ಲಿ ಕೊಯ್ದು ತಗೊಂಡಿಲ್ಲ ಏನಿಲ್ಲ, ಒಳಗೆ ಹೆಂಗೆ ಹೆಂಗೈತೆ ಏನೋ ಅನ್ಕೊಂಡಿದ್ನಿ. ಭಾರಿ ಮಸ್ತ್ ಐತ್ ಬಿಡು ಕಲ್ಲಂಗಡಿ ಹಣ್ಣು. ಆದ್ರೆ ಏನು ಸಿಹಿ ಇರ್ಬೇಕು ನೋಡು ಅಷ್ಟ ತಿನ್ನಕ. ಆತಾಯ್ತು ಆರ್ತಿ, ತಗೋ ಇದು ತಗೊಂಡೋಗಿ ಒಳಗೊಂದು ಪಾತ್ರೆಯಾಗ ಹಾಕಿಟ್ಟು ಬಾವು.
ಕಲ್ಲಂಗಡಿ ಅಂತ ತಿನ್ನೋದ್ಕಿಂತ ಒಳಗಿಟ್ಟು ಬರೋದ ಅರ್ಜೆಂಟ್ ಐತ್ ತಡಿ ಈಕಿಗೆ. ಸಾವಕಾಶವ, ಕಾಲಾಗ ಕುಡುಗೋಲ್ ಐತಲ್ಲಿ. ಈ ಕಡೆಗಾದ್ರ ಮಾಡಿ ಇಡೋದಿಲ್ಲ ನೋಡು, ಬರೇ ಅಲ್ಲಿ ಕಾಲಾಗ ಹಂಗ ಇಟ್ಕೊಂಡಿದ್ದಾಳ. ಮಲಗಸದ್ರ ಮಲಗಸ ಕುಡುಗೋಲಿಗೆ.
ಆ ತಗೋರಿ. ಕುಡುಗೋಲ್ ಮಕ್ಕೋತೈತೇನಪ್ಪ?
ಹಂಗಲ್ಲವ ನನ್ ಮಗಳ, ಕುಡುಗೋಲ್ ಕಾಲಾಗ ಐತಿ. ಎತ್ಲಾಗಾದ್ರ ಕಾಲ್ಗಿಲ್ಲಿ ಇಟ್ರ ಮತ್ತೆ ಅದಕ್ಕ ಹಿಂಗ ಅಡ್ಡ ಮಾಡಿ ಇಡು ಅಂತ ಹೇಳಿದ್ನಿ ಕೆಳಗ.
ಹಂಗ ಹೇಳಿದೆ? ಹ್ಮ್ ಹ್ಮ್ ಈಗ ಗೊತ್ತಾತಪ್ಪ. ಆತಾತು, ಒಳಗಿಟ್ಟು ಬರ್ತೀನಿ ತಡೀರಿ. ನಾನು ಬರೋ ಮಟ ತಿನ್ಬೇಡ್ರಿ ನೋಡ್ರಿ ನೀವು ಮತ್ತೆ.
ನಿಂಗ್ ಬಿಟ್ಟು ತಿಂದಾದ್ರ ತಿಂತೀವಿ ನಾವು, ಕೊಯ್ಯಾಕು ಹೇಳೋದಿಲ್ಲ ತಗೋ. ಅದ್ ಕಲ್ಲಂಗಡಿ ಅನ್ ಮಂಜಿ, ಕೊಯ್ಬೇಡ ಅದ, ಮೊದ್ಲು ಇಟ್ಟು ಬರ್ಲಿ ಆಮೇಲೆ ಕೊಯ್ಯುವಂತೆ ತಗೋ. ಹೋಗವ ನನ್ ಮಗಳ, ಹೋಗ್.
ಹ್ಮ್, ಆತಪ್ಪ. ಏನ್ ಹುಡುಗಿನ ಏನವ, ಇನ್ನು ಚಿಕ್ಕ ಹುಡುಗತೇನ ಆಡ್ತಾಳ. ಹೋಳ ಮಾಡಿ ಇಟ್ಟಿದ್ದ ತಿನ್ನಕ್ ಬರ್ತಿದ್ದಿಲ್ಲ. ನಾನು ಬರೋ ಮಟ ಕೊಯ್ಬೇಡಂತೆ. ಇವರು ಅವಳ ತಾಳಕ್ ತಕ್ಕಂಗ ಕುಣಿತಾರ. ಕೊಯ್ ಬೇಗ. ಇಷ್ಟ್ ಜಲ್ದಿ ಹೆಂಗ್ ಬಂದ್ಲಿ ಅವಳು? ಹಿಂಗೋಗಿ ಹಿಂಗ್ ಬಂದಿದ್ದಾಳೆ. ಮುಚ್ಚಿಟ್ ಬಂದಿನ್ ತಗೋ ಬೇ. ಅಲ್ಲಿ ಪುಟ್ಟಿ ಇತ್ ನೋಡು, ತೊಳೆದಿಟ್ಟಿರೋದು ಮುಂಜಾನೆ. ಅದ್ರಾಗ ಹಿಂಗ್ ದಬ್ಬ ಹಾಕಿ ಮ್ಯಾಲಿಂದ ಒಂದ್ ತಟ್ಟೆ ಮುಚ್ಚಿಟ್ಟು ಬಂದೀನಿ. ಆ ಪುಟ್ಟ್ಯಾಗ ಹಾಕಿಟ್ ಬಂದಿ, ಪಾತ್ರ್ಯಾಗ ಹಾಕಿಟ್ ಬರ್ಬೇಕಿಲ್ಲ, ಮುಚ್ಚಾಕ ಸರಿ ಹೋಕೈತೆ. ಆತ ತಗೋ, ಕುಂದ್ರಿ. ಅವ್ವ. ಹ್ಮ್, ಏನ್ ಹೇಳ? ಇವತ್ ನೀವೆಲ್ಲರೂ ಮ್ಯಾಚಿಂಗ್ ಮ್ಯಾಚಿಂಗ್ ನಂಗೆ ಬಿಟ್ಟು ನಾನಷ್ಟ ಪರ್ಪಲ್ ಕಲರ್ ಡ್ರೆಸ್ ಹಾಕಿನಿ. ಕಲ್ಲಂಗಡಿ ಹಣ್ಣು ರೆಡ್ ಐತೆ, ನಿನ್ ಸೀರೆನೂ ರೆಡ್ ಐತೆ, ಅಪ್ಪ ಹಾಕಿರೋದು ಅಂಗಿನೂ ರೆಡ್ ಐತೆ. ನಾನಷ್ಟ ಸಪರೇಟ್, ನೀವೆಲ್ಲರೂ ಒಂದು. ಎಲ್ಲಿದ್ ಮ್ಯಾಚಿಂಗ್ ಮ್ಯಾಚಿಂಗ್? ನಿಮ್ಮ ಅಪ್ಪ ಹಾಕೊಂಡಿರೋದು ಅಂಗಿ ಗೊತ್ತಾ ಇಲ್ಲವ ನನ್ಗೆ. ಜಳಕ ಮಾಡಿ ಯಾವ್ದು ಕೈಗೆ ಸಿಕ್ಕಿದ ಅದನ್ನು ತಗೊಂಡು ಉಟ್ಕೊಂಡಿನಿ. ನೀನು ಹಾಕೋಬೇಕು. ಅದು ಯಾವಾಗ್ಲೂ ಹಾಕೋತೀನಿ ನೋಡಿ, ಕೆಂಪದು ಚುಡಿದಾರ ತೋಳಿಲ್ದೇ ಇರೋದು ಅದು ಒಂದು, ಮತ್ತೆ ಪ್ಯಾಂಟ್ ಬೆಳ್ಳಗಿರೋದು ಒಡ್ನಿ ಹಾಕೋ ಹೋಗಿ ಈಗ ಏನಾಗೈತೆ? <laughs> ಸುಮ್ಮನೆ ಅನ್ನಿ ಬಿಡ್ಬೆ. ಜಲ್ದಿ ಕೊಯ್, ನನ್ಗೆ ಹೊಟ್ಟೆ ಹಸ್ತೈತೆ.